ಹಾಯ್, ನಮಸ್ತೆ, ಇದು ನಿಮ್ಮ ಅಲಿಶಾ. ಸೊ ನಾನು ಫಸ್ಟ್ ಟೈಮ್ ನನ್ನ ಲೈಫ್ ಸ್ಟೋರಿ ಬಗ್ಗೆ ಚಿತ್ರಲೋಕದಲ್ಲಿ ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ನೀವು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಹಾಯ್, ನಾನು ಅಲಿಶಾ. ಸೊ ನಾನು ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನನ್ನ ನನ್ನ ಬರ್ತ್ ಸ್ಟಾರ್ಟಿಂದ ಮಾಡ್ತಾ ಇದ್ದೀನಿ. ಸೊ ನಾನು ಬಾರ್ನ್ ಆದದ್ದು ಕುವೈಟಲ್ಲಿ. ಕುವೈಟಲ್ಲಿ ಬಾರ್ನ್ ಆದಮೇಲೆ 1 ಇಯರ್ ಆದಮೇಲೆ ಅಲ್ಲಿ ವಾರ್ ಸ್ಟಾರ್ಟ್ ಆಯಿತು. ಸೊ ವಾರ್ ಸ್ಟಾರ್ಟ್ ಆಗುವಾಗ it was little bit ತುಂಬ ಡಿಫಿಕಲ್ಟ್ ಆಗಿತ್ತು ನಮಗೆ ಅಲ್ಲಿ ಇರೋಕ್ಕೆ. ಸೊ ನಾವೆಲ್ಲರೂ, ನಾನು, ನಮ್ಮ ಮಮ್ಮಿ, ನಮ್ಮ ಅಜ್ಜಿ ಎಲ್ಲರೂ ನಾವು ಅಲ್ಲೇ ಇದ್ವಿ ಫ್ರಮ್ ಮೆನಿ ಇಯರ್ಸ್. ನಮ್ಮ ಅಜ್ಜಿ ಮೇ ಬಿ ಒಂದು ಅರೌಂಡ್ 30 ಇಯರ್ಸಿಂದ ಅಲ್ಲೇ ಇದ್ದಾರೆ. ಸೊ ಆ್ಯಂಡ್ ಅಲ್ಟಿಮೇಟ್ಲಿ ಲೈಕ್ ನನ್ನ ಡ್ಯಾಡಿ ಆಲ್ಸೋ ಅಲ್ಲೇ ವರ್ಕ್ ಮಾಡ್ತಾಯಿದ್ರು, ನಮ್ಮ ಮಮ್ಮಿ ಆಲ್ಸೋ ಅಲ್ಲೇ ವರ್ಕ್ ಮಾಡ್ತಾಯಿದ್ರು. So because of this war and all the thing ನಾವು ಅಲ್ಲಿ ಇರೋಕ್ಕೆ ಆಗಿಲ್ಲ. Because just next to my house also ಅಲ್ಲಿ ಆಲ್ಸೋ ಲೈಕ್ ವಾರ್ದು ಯಾವಾಗ ನೋಡಿದರೆ bomb blast and there so many other things. So ಅಲ್ಲಿಂದ ನಾವು 24 ಡೇಸ್ ನಾವು ಒಂದು ಬೋಟಲ್ಲಿ ಜರ್ನಿ ಮಾಡಿದ್ವಿ. ಸೊ ಆ ಜರ್ನಿಯಲ್ಲಿ I mean it was ಏನು ಹೇಳೋದು, ಸ್ವಲ್ಪ ಡಿಫಿಕಲ್ಟ್ ಆಗಿರುವಂತಹ ಜರ್ನಿ. ಲೈಕ್ ನನ್ನ ಮಮ್ಮಿ ಹೇಳ್ತಾಯಿದ್ರು ನಮಗೆ ಓನ್ಲಿ ಲೆಸ್ ಬ್ರೆಡ್ ಮತ್ತು ಹಾಲು ಕೊಡ್ತಾಯಿದ್ರು ಅಂತೆ, because we didn't had so much of, they can not give for so many people ಅಲ್ವಾ, ಜಾಸ್ತಿ ಜನರಿಗೆ ಅಷ್ಟು ದೊಡ್ಡ ಒಳ್ಳೊಳ್ಳೆ ಊಟನೂ ಕೊಡೋಕ್ಕಾಗಲ್ಲ. ಸೊ ಬ್ರೆಡ್ ಮತ್ತು ಹಾಲು ಕೊಡ್ತಾಯಿದ್ವಿ. ಸೊ ಅದರಲ್ಲೇ ನಾವು 24 ಡೇಸನ್ನು ಜರ್ನಿ ಮಾಡಿಕೊಂಡು ನಾವು ಬಾಂಬೆಗೆ ಬಂದ್ವಿ. ಸೊ ಲೇಟರ್ ನನ್ನ ಜರ್ನಿ ಬಾಂಬೆಲಿ ಸ್ಟಾರ್ಟ್ ಆಯಿತು.
ಅಲ್ಲ, ಅಲ್ಲಿಂದ ಬೋಟ್ ಹತ್ತಿದ್ದೆ ಹೇಗೆ?
ಬೋಟ್ ಹತ್ತಿದೆ ಹೆಂಗೆ ನಂಗೆ ಗೊತ್ತಿಲ್ಲ ಸರ್. ಸೊ ಮೇ ಬಿ ಏನಾಯ್ತಂದರೆ sir, like all Indians and whoever ಬೇರೆ ಕಂಟ್ರೀಸಿಂದ ಬಂದವರಿಗೆ ಆಲ್ಸೋ ಅವರು ಅವರವರ ಕಂಟ್ರೀಸ್ಗೆ ಅವರಿಗೆ ಸೆಂಡ್ ಮಾಡ್ತಾಯಿದ್ರು. ಸೊ ನಾವು ಅಲ್ಲಿಂದ ಏನು ತೊಗೊಂಡು ಬರೋಕ್ಕೆ ಆಗಿಲ್ಲ ನಮ್ಮ ಕೈಯಲ್ಲಿ, because ನಾವು ಜಸ್ಟ್ ನಮ್ಮ ಹತ್ರ ಏನಾಗುತ್ತೆ ಆ ಲಗೇಜನ್ನು ತೊಗೊಂಡು ಬಂದು ಹೋಗ್ಬೋದು ಅಷ್ಟು, ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಿಲ್ಲ. ಸೊ ನಮಗೆ ನಮ್ಮ ಪ್ರಾಣ ಇಂಪಾರ್ಟೆಂಟ್ then taking anything ಅಲ್ವಾ ಸರ್. ಸೊ ಅದಕ್ಕೆ ನಾವು ಲೈಕ್ ನಾವು ನಮ್ಮ ಇಂಡಿಯಾಕ್ಕೆ ವಾಪಸ್ ಬಂದ್ವಿ. So I was in Bombay. ನಾನು ನನ್ನ ಸ್ಕೂಲಿಂಗ್ ಮಾಡಿದೆ ಅಲ್ಲಿ ಬಾಂಬೆಯಲ್ಲಿ till my maybe first second standard ನಾನು ಅಲ್ಲಿದ್ದೆ. ಆದಮೇಲೆ ನಮ್ಮ ಗ್ರ್ಯಾಂಡ್ಪನ್ನಿಗೆ ಹುಷಾರಿರಲಿಲ್ಲ. ಸೊ ನಾವು ನನ್ನ ಮಮ್ಮಿದು ಊರೆಲ್ಲ ಮಂಗಳೂರು. ಸೊ ನಮ್ಮ ಪಪ್ಪ ಆಲ್ಸೋ ಮಂಗಳೂರವರು, ಮಾತ್ರ ಅವರೆಲ್ಲ ಬಾಂಬೆಯಲ್ಲೆಲ್ಲ ಸೆಟಲ್ಡ್ ಎಲ್ಲ ಆದರು, I mean later ಸ್ಟೇಜಸಲ್ಲಿ. So like ನಮ್ಮಮ್ಮ ನಾನು, ನಮ್ಮ ಮಮ್ಮಿ, ನಮ್ಮ ಸಿಸ್ಟರ್ಸ್ ಎಲ್ಲ ನಾವು I mean Mangaluru ಹೋಗಿದ್ವಿ. ಸೊ ಮಂಗಳೂರಲ್ಲಿ ನಾನು ಸ್ಕೂಲಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ನಾನು ಅಲ್ಲೇ ಇದ್ದೆ, ಮಂಗಳೂರಲ್ಲಿ ಇದ್ದೆ. ಆ್ಯಂಡ್ ಸ್ಕೂಲಿಂಗ್, ಹೈಸ್ಕೂಲ್, ನನ್ನ ಡಿಗ್ರಿ, ಎವ್ರಿಥಿಂಗ್ ನಾನು ನನ್ನ ಎಜುಕೇಷನ್ ಕಂಪ್ಲೀಷನ್ ಎಲ್ಲ ಮಂಗಳೂರಲ್ಲಿ ಮಾಡಿದೆ. ಸ್ಟಾರ್ಟಿಂಗಲ್ಲಿ ತುಂಬ ಡಿಫಿಕಲ್ಟ್ ಆಗಿತ್ತು, because ಒಂದು ಕಡೆ ಭಾಷೆ ಬರ್ತಾ ಇರಲಿಲ್ಲ, ಇನ್ನೊಂದು ಕಡೆ ಕಲ್ಚರ್ ಬೇರೆ ಇತ್ತು. I mean ಏನು ಮಾಡೋದಂತ ಗೊತ್ತಾಗ್ತಾ ಇರಲಿಲ್ಲ, because ನಾವು ಒಂದು ಕುವೈಟಿಂದ ಬಂದ್ವಿ, ಮತ್ತು ಬಾಂಬೆಗೆ ಬಂದ್ವಿ, ಮತ್ತು ಅಲ್ಲಿಂದ ಹಿಂದಿ ಕಲಿಯುವ ತನಕ ಟೈಮ್ ಆಯಿತು. ಅಲ್ಲಿಂದ ನಾವು I mean Mangaluru ಬಂದ್ವಿ. ಇಲ್ಲಿ ಲ್ಯಾಂಗ್ವೇಜಸ್ ಅಂದರೆ ನಮ್ಮ ಕನ್ನಡ ಸಹ ಇತ್ತು. ಸೊ ಸ್ವಲ್ಪ ಡಿಫಿಕಲ್ಟ್ ಆಯಿತು ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ. ನಮ್ಮ ಪಪ್ಪನಿಗೆ ಈಗ ತನಕ ಕನ್ನಡ ಬರಲ್ಲ, ಬಟ್ ಎಸ್, ಹೇಗೆ ಆಲ್ಸೋ ನಾವು ಸ್ಟ್ರಗಲ್ ಮಾಡಿ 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 ನಾವು I mean we all have reach one ಸ್ಟೇಜಲ್ಲಿ ಬಂದ್ವಿ. ಎಸ್, ಸ್ಟಾರ್ಟಿಂಗ್ ಸ್ಟೇಜಲ್ಲಿ it was very difficult and ನನ್ನ ಮಮ್ಮಿಗೆ ಆಲ್ಸೋ ತುಂಬ ಡಿಫಿಕಲ್ಟ್ ಆಯಿತು ಇಲ್ಲಿ ಅಡ್ಜಸ್ಟ್ ಆಗೋಕ್ಕೆ, ಈವನ್ ಕೆಲಸ ಮಾಡೋಕ್ಕೆ also. But she has work very hard and brought every kids up. ತುಂಬ ಕಷ್ಟಪಟ್ಟು ಬೆಳೆಸಿದ್ದಾರೆ ನಮ್ಮನ್ನು ಎಲ್ಲರಿಗೆ.
ಅಲ್ಲ, ಕಾಲೇಜಲ್ಲಿ ಏನು ಓದಿರೋದು? ಆ್ಯಕ್ಟಿಂಗ್ ಯಾವಾಗ ಏನಾದ್ರು ಮಾಡ್ತಿದ್ರಾ?
ನಾನು ಕಾಲೇಜಲ್ಲಿ ಓದಿದ್ದು HR, because ನಾನು ಅಂದ್ಕೊಂಡಕ್ಕೆ HR ನಾವು ಒಂದು ಒಳ್ಳೆ ಎಜುಕೇಷನ್ ಮಾಡ್ಕೊಂಡು ನಾವು ಒಳ್ಳೆ ಜಾಬ್ ಮಾಡ್ಬೋದು. ಒಂದು ಸಲ ಬೆಂಗಳೂರಲ್ಲಿ ಒಂದು ಎಜುಕೇಷನ್ ಆದಮೇಲೆ, HR ಆದಮೇಲೆ ನಾನು ನನ್ನ ಸರ್ಟಿಫಿಕೇಟ್ ತೊಗೊಂಡು ಬೆಂಗಳೂರಿಗೆ ಬಂದೆ. ಸೊ ಬೆಂಗಳೂರಲ್ಲಿ ಒಂದು ಹೋಪ್ ಇದೆ ಕಿ ಒಂದು ಕೆಲಸ ಸಿಗತ್ತೆ ಅಂತ, because there was lot of things happen in my life during my this ಏನಂತಾರೆ ನನ್ನ ಚೈಲ್ಡ್ಹುಡಲ್ಲಿ. So for that sake at least ನಾವು ನಮ್ಮ ಲೈಫನ್ನು ಒಂದು ಬ್ಯಾಲೆನ್ಸ್ ಮಾಡಬೇಕು ಅಂದರೆ ಎಲ್ಲ ಯಾರೋ ಯಾರೋ ಕೆಲಸ ಮಾಡಲೇಬೇಕು. So I thought that as and daughter I need to start my work. So ನಾನು ಒಂದ್ಸಲ ಡಿಗ್ರಿ ಆದಮೇಲೆ ನಾನು I had come to Bangalore. But ಬ್ಯಾಂಗ್ಳೂರಲ್ಲಿ ಸೀರಿಯಸ್ ಆಗಿ ಹೇಳ್ಬೇಕಿದ್ರೆ ನಂಗೆ ಕೆಲಸ ಸಿಕ್ಕಿಲ್ಲ. And I had only 10 rupees in my hand also. There was no money much. I had a Nokia phone, ನಂಗೆ ನೆನಪಿದೆ, ನೋಕಿಯಾ ಫೋನ್ ಇತ್ತು ಚಿಕ್ಕದು. ಅದು ಸೇಲ್ ಮಾಡಿಕೊಂಡು ನಾನು PG ದುಡ್ಡು ಕಟ್ಟೆ. So there was so many ups and downs.
ಅಲ್ಲ, ಏನಾಯ್ತು ಆ life? Go on telling about That life.
ಯಾ, ನಾನು ಬೆಂಗಳೂರು ಬರುವಾಗ I do remember, ನಾನು ಫಸ್ಟ್ ಬಂದದ್ದು ST mall ಹತ್ರ. I was waiting there for some of my friends. ಅವಳು ಅಂದರು ಕಿ okay fine, I will give you some good job and all thing here ಅಂತ. ಅವಳ ನಂಬರೇ switch off. So I didn't have hope. Later ನನಗೆ ನನ್ನ ಕಸನ್ ಯಾರೋ ನನಗೆ PG ಹುಡುಕಿ ಕೊಟ್ಟಿದ್ದು. But I can't take a favour from her also. So ನಾನೇನು ಮಾಡಿದೆ, ನನ್ನ ಹತ್ರ ಒಂದು ಚಿಕ್ಕ ನೋಕಿಯಾ ಫೋನ್ ಇತ್ತು, ಅದು ಮಾರಿಕೊಂಡೆ. ಮಾರಿಬಿಟ್ಟು ಅದರಲ್ಲಿ ಬಂದ ದುಡ್ಡನ್ನು ಅದು ನಾನು PGಗೆ ಹಾಕಿದೆ.
ಎಲ್ಲಿ PG ಇದ್ದಿದ್ದು?
PG ಇದ್ದದ್ದು, ನಾನು ಫಸ್ಟ್ PG ಇದ್ದದ್ದು RT Nagar ಹತ್ರ, ನಾನು ಅಲ್ಲಿ ಇರ್ತಾಯಿದ್ದೆ. ಆದಮೇಲೆ ಅಲ್ಲಿಂದ ಆಲ್ಸೋ ಲೈಕ್ ಕಷ್ಟಪಟ್ಟು ಒಂದೊಂದು ರೂಪಾಯಿನ ಜೋಡಿಸ್ಬಿಟ್ಟು ನಾನು PG ದುಡ್ಡನ್ನು ಕಟ್ತಾಯಿದ್ದೆ. ಆ್ಯಂಡ್ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ನನಗೆ ಜಾಬ್ ಹುಡುಕ್ತಾ ಇದ್ದೆ, ಬಟ್ ನನಗೆ ಜಾಬ್ ಸಿಕ್ಕೇ ಇಲ್ಲ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು ಕಿ ಮಾಡ್ಲಿಂಗ್ ಮಾಡ್ಬೋದು ಅಂತ. ಸೊ ಆವಾಗ ನಾನು ಜಸ್ಟ್ ಓನ್ಲಿ because ನನಗೆ ದುಡ್ಡು ಬೇಕು ಅಂತ ನಾನು ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದೆ. ಸೊ ನಾನು ಬೆಂಗಳೂರಿಗೆ ಬರುವಾಗ ತುಂಬ ಕಷ್ಟ ಆಯಿತು. ಫಸ್ಟಲ್ಲಿ ಅಂದರೆ ಕೆಲಸ ಸಿಗಬೇಕು ಅಂತ ನಾನು ತುಂಬ ಕಡೆ ಓಡಾಡಿದೆ. ನನ್ನ I mean ನಂದು ಸರ್ಟಿಫಿಕೇಟ್ಸನ್ನು ತೊಗೊಂಡು ಎಲ್ಲ ಕಡೆ. ಸೊ ನನಗೆ ಫ್ಯೂ ಮಾಡ್ಲಿಂಗ್ ಗರ್ಲ್ಸ್ ಗೊತ್ತಿತ್ತು ನನ್ನ ಕಾಲೇಜ್ ಡೇಸಿಂದ. ಸೊ ಅವರು ನನಗೆ Shanky I mean agencies like Pradeep ಅವರದು ಅಲ್ಲಿ ನನಗೆ ಇಂಟ್ರಡ್ಯೂಸ್ ಮಾಡಿಕೊಟ್ರು. ಅಲ್ಲಿ ನಾನು ಸ್ಟಾರ್ಟ್ ಮಾಡಿದೆ ಅವ್ರ ಜೊತೆ ನಾನು ಮಾಡ್ಲಿಂಗ್ಸ್ ಎಲ್ಲ ಮಾಡೋಕ್ಕೆ. ಬಟ್ ನಾನು compare to all the models, models ಅಂದರೆ ಫೇರಾಗಿ ಚೆನ್ನಾಗಿ ಅಂಥ ಲುಕ್ ಇರುವಂಥ ಪೀಪಲ್. ಬಟ್ ನಾನು ಒಂದು ನಾರ್ಮಲಾಗಿ ವಿಲೇಜ್ ಗರ್ಲ್, ಯಾರಿಗೆ ಜಾಸ್ತಿ ಏನು ಗೊತ್ತಿಲ್ಲ, ಆ್ಯಂಡ್ ಕಲರ್ ಆಲ್ಸೋ ಅಷ್ಟು ಏನು ಚೆನ್ನಾಗಿರಲಿಲ್ಲ, ಆ್ಯಂಡ್ ಲುಕ್ಸ್ ಆಲ್ಸೋ ಏನು ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಹಾಗೆ ಸ್ವಲ್ಪ ಸ್ವಲ್ಪ ಹಾಗೆ ಅವರೇ ಟ್ರೈನಿಂಗ್ ಮಾಡಿಕೊಂಡು ಕಲ್ತ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದೆ ಮಾಡ್ಲಿಂಗನ್ನು. ಫಸ್ಟ್ ನನ್ನ ಪೇಮೆಂಟ್ 200, 300 ಹಾಗೆ ಸ್ಟಾರ್ಟ್ ಆಯಿತು. ನಾನು ನಾರ್ಮಲಾಗಿ ಸ್ಟಾರ್ಟ್ ಮಾಡಿದ್ದು ಇದು I mean ಹೋಸ್ಟಿಂಗಿಂದ. ಸೊ ಹೋಸ್ಟಿಂಗ್ ಎಲ್ಲ ಮಾಡಿಕೊಂಡು 200 rupees payment, 300 rupees payment ಹಾಗೆ ನಡೀತಾ ಇತ್ತು.
ಹೋಸ್ಟಿಂಗ್ ಅಂದ್ರೆ ಏನು? ಹೋಸ್ಟಿಂಗ್ ಅಂದ್ರೆ?